ಸ್ನೇಹಿತರೆ ನಮಸ್ಕಾರ. ನಾವೆಲ್ಲ ಪ್ರಕೃತಿಯ ಸೌಂದರ್ಯ ಸವಿಯೋದಕ್ಕೆ ಚಿಕ್ಕಮಗಳೂರು, ಮಡಿಕೇರಿ, ಸಕಲೇಶ್ಪುರ ಎಲ್ಲ ಕಡೆ ಹೋಗ್ತಾ ಇರ್ತೀವಿ. ಆದ್ರೆ ಅದೇ ಅದ್ಭುತವಾದ ಪ್ರಕೃತಿ ಸೌಂದರ್ಯ ನಮ್ಮ ಕೋಲಾರದಲ್ಲೇ ಇದೆ. ಆ ಪ್ರಕೃತಿಯ ಮಡಿಲಲ್ಲಿ ಒಂದು ಹೋಮ್ ಸ್ಟೇ ಇದೆ ಅಂತ ನಿಮ್ಗೆ ಗೊತ್ತಾ? ಹೌದು, ಆ ಅದ್ಭುತವಾದ ಜಾಗವನ್ನ ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡಿದ್ದೇವೆ. ಈ ವಿಡಿಯೋ ತಪ್ಪದೆ ಸೇವ್ ಮಾಡ್ಕೊಳ್ಳಿ. ಸ್ವರ್ಗ ಪ್ರಕೃತಿಯ ರೂಪದಲ್ಲಿ ನಮ್ಮ ಕೋಲಾರದಲ್ಲೇ ಇರುವಾಗ ಬೇರೆಡೆ ಯಾಕೆ ಹೋಗಬೇಕು ಅಂತ ನಾವು ಹೋಗಿದ್ದೆ ನಮ್ಮ ಕೋಲಾರದ ತೇರಹಳ್ಳಿ ಬೆಟ್ಟಕ್ಕೆ. ಈ ಬೆಟ್ಟದ ತುತ್ತ ತುದಿಯಲ್ಲಿರುವ ಬೆಟ್ಟ ಹೊಸಳ್ಳಿ ಗ್ರಾಮದಲ್ಲಿ ಒಂದು ಅದ್ಭುತವಾದ ಹೋಮ್ ಸ್ಟೇ ಇದೆ ಅಂತ ಗೊತ್ತಾಗಿ ಆ ಎಕ್ಸೈಟ್ಮೆಂಟ್ ನಲ್ಲೇ ನಮ್ಮ ಪಯಣ ಸಾಗಿತ್ತು. ತೇರಳ್ಳಿ ಊರನ್ನು ದಾಟಿಕೊಂಡು ಶಿವಗಂಗೆ ಕಡೆ ಹೊರಟೆವು. ಅಲ್ಲಿನ ಆದಿಮ ಸಾಂಸ್ಕೃತಿಕ ಕೇಂದ್ರವನ್ನ ನೋಡಿಕೊಂಡು ಬೆಟ್ಟ ಹೊಸಳ್ಳಿ ಕಡೆಗೆ ನಮ್ಮ ಪಯಣ ಸಾಗಿತು. ಪ್ರಕೃತಿ ಅನ್ನೋದು ಯಾರಿಗೆ ಇಷ್ಟವಾಗದ ವಿಷಯ ಹೇಳಿ? ನಾವು ಎಲ್ಲವನ್ನೂ ಮರೆತು ಪ್ರಕೃತಿಯೊಂದಿಗೆ ಬೆರೆತು ಸ್ವಲ್ಪ ಸಮಯ ಕಾಲ ಕಳಿಬೇಕು ಅಂತ ಈ ಜಾಗಕ್ಕೆ ಭೇಟಿ ನೀಡಿದ್ವಿ. ನಮಗೆಲ್ಲ ಬಿಡುವಾದಾಗ, ಮನಃಶಾಂತಿ ಬೇಕೆನಿಸಿದಾಗ ಈ ನಿಸರ್ಗದ ಕಡೆಗೆ ಪಯಣ ಮಾಡ್ಬೇಕು ಅನ್ನೋ ನೆನಪಾಗುತ್ತೆ. ಅಂತಹ ಅದ್ಭುತವಾದ ಪ್ರಕೃತಿಯ ಸೌಂದರ್ಯದ ಮಧ್ಯದಲ್ಲೇ ಇದೆ ಇಂದು ನಿಮಗೆ ತೋರಿಸುವ ಹೋಮ್ ಸ್ಟೇ. ಬೆಟ್ಟ ಹೊಸಳ್ಳಿ ಗ್ರಾಮದ ಆವನಿ ಹಿಲ್ ಟಾಪ್ ಕಮ್ಯುನಿಟಿ ಲೇಔಟ್ ನ ಒಳಗೆ ನಮ್ಮ ಪಯಣ ಸಾಗಿತ್ತು. ಈ ಜಾಗದಲ್ಲಿ ಈಗಾಗಲೇ ಹಲವರು ಅದ್ಭುತವಾದ ಸೂರುಗಳನ್ನು ಕಟ್ಟಿಕೊಂಡು ನೆಮ್ಮದಿಯಾಗಿ ಜೀವನ ನಡೆಸುತ್ತಿದ್ದರೆ, ಮತ್ತೆ ಕೆಲವರು ವೀಕೆಂಡ್ ನಲ್ಲಿ ತಮ್ಮ ಫ್ಯಾಮಿಲಿ ಜೊತೆ ಸಮಯ ಕಳೆಯಲು ಇಲ್ಲಿಗೆ ಬರುತ್ತಾರೆ.
ಶತಶೃಂಗ ಪರ್ವತ ಅಂತಾರೆ. ಶತ ಅಂದರೆ 100 ಬೆಟ್ಟಗಳ ಊರು ಅಂತ. ನೋಡಿ, ಎಲ್ಲ ಸುಮಾರು ಈ ಸುತ್ತಮುತ್ತ ಎಲ್ಲ ಕಾಣ್ತಾ ಇರೋದೆಲ್ಲನೂ ಪರ್ವತ ಶ್ರೇಣಿನೇ.
ಹ್ಞೂ ಹ್ಞೂ
100 ಬೆಟ್ಟ ಶತಶೃಂಗ ಪರ್ವತ ಇದು.
ಹಾಂ ಸರ್.
ಈ ಪರ್ವತದಲ್ಲೇ ಇರೋದು ನಮ್ಮ hill top home stay. So ಆ ಹೋಮ್ ಸ್ಟೇ ಬಗ್ಗೆ ಅಲ್ಲೋಗಿ ಮಾತಾಡೋಣ. ಸೊ ಇಲ್ಲಿ ಬಂದರೆ ಇಲ್ಲೆಲ್ಲ ನೀವು ಟ್ರೆಕ್ಕಿಂಗ್ಗೆ ಸುಮಾರಷ್ಟೆಲ್ಲ ಇವೆಲ್ಲ ಇದನ್ನು ಎಂಜಾಯ್ ಮಾಡ್ಬೋದು.
ಟ್ರೆಕ್ಕಿಂಗು, ಸನ್ರೈಸು, ಸನ್ಸೆಟ್ಟು.
ಬೆಂಗಳೂರಿಂದ ಭಾಳ ಹತ್ತಿರದಲ್ಲಿರೋದು.
ಇಂತಹ ಅದ್ಭುತವಾದ ಜಾಗದಲ್ಲೇ ಇದೆ HILLTOP HOMESTAY. ನಮ್ಮ ಕೋಲಾರದಲ್ಲಿ ಇಂತಹ ಹೋಮ್ ಸ್ಟೇ ಇರೋದು ನೋಡಿ ನನಗಂತೂ ತುಂಬಾ ಖುಷಿ ಆಯ್ತು. ರೀಸನಬಲ್ ಪ್ರೈಸಸ್ ನಲ್ಲಿ ಈ ಹೋಮ್ ಸ್ಟೇ ನಲ್ಲಿ ನೀವು ಸಮಯ ಕಳೆಯಬಹುದು. ಫ್ಯಾಮಿಲಿ ಗೆಟ್ ಟುಗೆದರ್ ಆಗಿರ್ಬೋದು, ಫ್ರೆಂಡ್ಸ್ ಗೆಟ್ ಟುಗೆದರ್ ಆಗಿರ್ಬೋದು, ಬರ್ಡೇ ಸೆಲೆಬ್ರೇಷನ್ಸ್ ಆಗಿರ್ಬೋದು, ಅಥವಾ ಬೇರೆ ಊರಿಂದ ಬಂದು ಇಲ್ಲಿ ಸ್ಟೇ ಮಾಡೋದಕ್ಕೂ ಇಲ್ಲಿ ಅವಕಾಶ ಇದೆ. ಕ್ಯಾಂಪ್ ಫೈರ್ ಸಹ ಅರೇಂಜ್ ಮಾಡ್ತಾರೆ. ಈ ಹೋಮ್ ಸ್ಟೇ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪ್ರಸಾದ್ ಮೌನಿ ಸರ್ ಅವರು ತಿಳಿಸ್ತಾರೆ.
ಸರ್ ನಮಸ್ಕಾರ.
ನಮಸ್ಕಾರ,
ಏನು ಸರ್ ಈ ವೆದರು ಕೂರ್ಗು ಸಕಲೇಶ್ಪುರ ನೋಡ್ದಂಗೆ ಆಗ್ತಾ ಇದೆ ನಮ್ಮ ಕೋಲಾರದಲ್ಲಿ.
Welcome Santu.
ಹಾಂ ಸರ್.
ನಮ್ಮ ಏನು ಹಿಲ್ ಟಾಪ್ ಹೋಮ್ ಸ್ಟೇಗೆ.
ಹಾಂ ಸರ್.
ಇಲ್ಲಿ ಹೋಮ್ ಸ್ಟೇ ಏನು ನೀವು ನೋಡ್ಕೊಂಡು ಬಂದಿದ್ದೀರ ದಾರಿನಲ್ಲಿ, ನಾನೇನು ನಿಮ್ಗೇನು ಹೇಳೋದೇನಿಲ್ಲ.
ಹಾಂ ಸರ್.
ಕೋಲಾರ ಈ ಶತಶೃಂಗ ಪರ್ವತದಲ್ಲಿ ನಾವು ಹೋಮ್ ಸ್ಟೇನ ಮಾಡಿರೋದು. ಸೊ ಏನಂದರೆ, ಈ ಬೆಟ್ಟ ಗುಡ್ಡಗಳ ನಡುವೆ ಒಂದು ಮನೆ ಕಟ್ಟು, ಬೆಟ್ಟದ ಮೇಲೆ ಒಂದು ಮನೆ ಕಟ್ಟು ಅಂತ ಹೇಳ್ತಾರೆ. ನಾವೊಂದು ಕಟ್ಟಿದ್ದಾವೆ. ಇಲ್ಲಿ ಹೇಗೆಂದರೆ ಪ್ರತಿಯೊಬ್ಬರಿಗೂ ಇಲ್ಲಿ ಬಂದು ಹೋಗ್ಲಿಕ್ಕೆ ಈಸಿಯಾಗಿರುವಂಥ ಒಂದು ಜಾಗ. ಸೊ ಬೆಂಗಳೂರಿನಿಂದ ತುಂಬ ಹತ್ತಿರದಲ್ಲಿದೆ. ನೀವು ಬರ್ತಾ ದಾರಿನಲ್ಲಿ ನೋಡ್ಕೊಂಡ್ ಬಂದಿರ್ತೀರ ವೆದರ್ ಹೇಗಿದೆ, ಗಿಡ ಮರ ಹೇಗಿದೆ ಅಂತ.
ಹ್ಞೂ.
ಸುಮಾರು ಜನ ಕೋಲಾರಲ್ಲಿ ಈ ಥರ ಒಂದು ನೇಚರ್ ಇದೆ, ಈ ಥರ ಒಂದು ನಾವು ಹೋಗಲೇಬೇಕಾಗಿರುವಂಥ ಜಾಗ ಇದೆ ಅಂತ ಸುಮಾರು ಜನಕ್ಕೆ ಗೊತ್ತಿರಲ್ಲ ಅಲ್ವಾ?
ಗೊತ್ತಿರಲಿಲ್ಲ ಸರ್. ಹೌದು ಹೌದು, ನಿಜಾನೇ.
ನಾವು ಇಲ್ಲಿ ಹೆಚ್ಚು ಕಡಿಮೆ ಒಂದು 2 ಇಯರ್ಸ್ ಆಯಿತು ನಾವು ಇಲ್ಲಿ ಈ ಪ್ರಾಜೆಕ್ಟ್ ಮಾಡಿ.
ಹಾಂ ಸರ್.
ನಾವು ತುಂಬ ಜನಕ್ಕೆ ಹೇಳ್ಕೊಂಡಿರ್ಲಿಲ್ಲ.
ಹಾಂ ಸರ್.
ನೀವು ಇತ್ತೀಚೆಗೆ ಎಲ್ಲ ನಮ್ಮ ಪ್ರಾಜೆಕ್ಟ್ ಎಲ್ಲ ಬರ್ತಾ ಇದ್ದೀರಾ, ನಮ್ಮ ಫ್ಯೂಚರ್ ಲ್ಯಾಂಡ್ ಪ್ರಾಜೆಕ್ಟ್ ನೋಡ್ತಾ ಇದ್ದೀರಾ.
ಹಾಂ ಸರ್. ಹೌದು ಸರ್.
ಹಾಗೆ ಒಂದು ಇವತ್ತು ನಿಮ್ಮನ್ನು ಇಲ್ಲಿ ಕರೆದಿದ್ದೀವಿ, ಎಲ್ಲ ಫ್ರೆಂಡ್ಸ್ ಎಲ್ಲ ಗೆಟ್ ಟುಗೆದರ್ ಅಂತ ಪ್ಲಾನ್ ಮಾಡೋಣ ಅಂತ.
ಹಾಂ ಸರ್. ಹಾಂ ಸರ್.
ಚೆನ್ನಾಗಿದೆ ಅಲ್ವಾ?
ಹಾಂ ಸರ್, ತುಂಬ ಚೆನ್ನಾಗಿದೆ ಸರ್.
ಒಂದು ಹೋಮ್ ಸ್ಟೇ ಅಂತಂದು ನಾವು ಕೊಡೈಕೆನಾಲು ಅಥವಾ ಊಟಿಗೆ ಈ ಕಡೆಗೆಲ್ಲ ಹೋಗ್ತಾ ಇದ್ವಲ್ಲ, ಆ ಒಂದು ನೇಚರ್ನ ನಾವು ಕೋಲಾರ್ನಲ್ಲಿ ತಂದಿದ್ದೇವೆ. ಕೋಲಾರ್ನವ್ರಿಗೆ ಸುಮಾರು ಜನಕ್ಕೆ ಕೋಲಾರಲ್ಲಿ ಈ ವೆದರ್ ಇದೆ ಮತ್ತು ಈ ಥರ ವಾತಾವರಣ ಇದೆ, ಬೆಟ್ಟದ ಮೇಲೆ ಒಂದು ಹೋಮ್ ಸ್ಟೇ ಸಿಗುತ್ತೆ, ನಮಗೊಂದು ರೆಂಟ್ಗೆ ಸಿಗುತ್ತೆ, ನಾವು ಅಲ್ಲೊಂದು ಫ್ಯಾಮಿಲಿ ಗೆಟ್ ಟುಗೆದರ್ ಮಾಡ್ಬೋದು ಅನ್ನುವಂಥ ಒಂದು ಕಾನ್ಸೆಪ್ಟೇ ಗೊತ್ತಿರಲ್ಲ, ಅದನ್ನು ಇಲ್ಲಿ ತಂದಿದ್ದಾವೆ.
ಸರ್.
ಸನ್ಸೆಟ್ ನಾವು ಇಲ್ಲಿಂದ ಎಲ್ಲಿ ಸೂರ್ಯ ಮುಳುಗೋ ಜಾಗಗಳೆಲ್ಲ ಹುಡ್ಕೊಂಡು ಹೋಗ್ತೀವಿ.
ಹಾಂ ಸರ್. ಹೌದು.
ಇಲ್ಲಿ ನಮ್ಮಲ್ಲೇ ಇದೆ, ಕೋಲಾರಲ್ಲಿದೆ. ಈ ಸಾಫ್ಟ್ವೇರ್ ಕಂಪನೀಸ್ ಆಗಿರ್ಬೋದು, ಸುಮಾರು ಜನ ತುಂಬ ಜಾಗಗಳನ್ನು ಹುಡುಕ್ತಿರ್ತಾರೆ. ಒಂದು ದಿವಸ ಜರ್ನಿ ಮಾಡ್ಕೊಂಡು ಯಾವುದೋ ಜಾಗಗಳಿಗೆ ಹೋಗಿ ಅಲ್ಲಿ ಸ್ಟೇ ಮಾಡಿ ಬರ್ತಾರೆ. ಸೊ ಆ ಎಲ್ಲ ಇದನ್ನು ನಾವು ಇಲ್ಲೇ ಕೊಟ್ಟಿದ್ದೇವೆ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು, ಉಳ್ಕೊಳ್ಳಿಕ್ಕೆ ಜಾಗ ಆಗಿರ್ಬೋದು, ನೀವು ಫೈರ್ ಕ್ಯಾಂಪ್ ಮಾಡ್ತೀರಾ, ಯಾವ್ದಾದ್ರು ಗೇಮ್ಸ್ ಅರೇಂಜ್ ಮಾಡ್ತೀರಾ, ಈ ಎಲ್ಲದನ್ನು ಸಹ ನೀವು ಎಂಜಾಯ್ ಮಾಡ್ಬೋದು.
ಓಕೆ.
ಸೊ ಕಾನ್ಸೆಪ್ಟ್ ಚೆನ್ನಾಗಿದೆ. ಇಲ್ಲಿ ಬಂದರೆ ಒಂದೆರಡು ಜಾಗಗಳಲ್ಲಿ ಮಾತ್ರ ನೆಟ್ವರ್ಕ್ ಬರುತ್ತೆ. ಜನಗಳಿಗೆ ಸ್ವಲ್ಪ ಪ್ರೈವಸಿ ಬೇಕು ಅಂತಂದರೆ ಆ ಒಂದು ಸಿಕ್ತು.
ಹೌದು ಹೌದು.
ಜೊತೆಗೆ ಏನಂದರೆ ತುಂಬ ಜನ ಇಲ್ಲಿ ಡಿಸ್ಟರ್ಬ್ ಮಾಡೋರು ಇರಲ್ಲ. ಸೊ ಒಂದು ಫ್ಯಾಮಿಲಿ ಗೆಟ್ ಟುಗೆದರ್ ಆಗಿರ್ಬೋದು, ಈ ಥರ ಎಲ್ಲ ಈವೆಂಟ್ಸ್ಗೆ ಚೆನ್ನಾಗಿರುತ್ತೆ.
ಹಾಂ ಸರ್.
ತುಂಬ ಜನ ಬರ್ತಿದ್ದಾರೆ. ಸೊ ಈ ವಿಡಿಯೋ ನೋಡ್ದು ಅಂಥವ್ರು, ಈ ನಮ್ಮ ಕೋಲಾರ್ನವ್ರು ಆಗಿರುವಂಥವ್ರು ಇವರೆಲ್ಲನೂ ಸೊ ಕೋಲಾರಲ್ಲಿ ಈ ಥರ ಒಂದು ಈವೆಂಟ್ ಮಾಡ್ಬೋದು ಅನ್ನೋದನ್ನು ಎಲ್ಲರೂ ಶೇರ್ ಮಾಡ್ಬೋದು, ತಿಳಿಸ್ಬೋದು.
ಹಾಂ ಸರ್, thank you sir, ಈ ಒಂದು ಒಳ್ಳೆ ಪ್ಲೇಸ್ ನನಗೆ ತಿಳಿಸ್ಕೊಟ್ಟಿದ್ದಕ್ಕೆ, ತೋರಿಸ್ಕೊಟ್ಟಿದ್ದಕ್ಕೆ.
Thank you. ಹೌದು, ಏನಂದರೆ ನಾವು ಇದನ್ನು ಹೇಗೆ ಮಾಡ್ತೀವಿ ಅಂತಂದರೆ, ನಮ್ಮ ಫ್ಯೂಚರ್ ಲ್ಯಾಂಡಲ್ಲಿ ಯಾರು ಸೈಟ್ ತೊಗೊಳ್ತಾರೆ ಅವ್ರಿಗೊಂದು ಸ್ಪೆಷಲ್ ಈವೆಂಟ್ಸ್ ಇವೆಲ್ಲನೂ ಆರ್ಗನೈಸ್ ಮಾಡ್ತಿರ್ತವೆ. ಅದಕ್ಕಾಗಂತ ಸ್ಟಾರ್ಟ್ ಮಾಡಿದ್ದು. ಸೊ ಇದೆಲ್ಲರಿಗೂ ಯೂಸ್ ಮಾಡ್ಕೊತಿದ್ದಾರೆ. ಯಾವ ಯಾವ ಟೈಮ್ಗೆ ಬೇಕಾಗಿದೆ ಅಂದರೆ, ಈಗ ಯಾವುದೋ ಬರ್ಡೇ ಪಾರ್ಟಿ ಅರೇಂಜ್ ಮಾಡ್ಕೋಬೇಕು, ಹೀಗೆಲ್ಲ ಪ್ಲ್ಯಾನ್ ಮಾಡ್ಕೋಬೋದು.
ಸರ್ ಅದು.
ಶತಶೃಂಗ ಪರ್ವತ ಇಲ್ಲೇನೆಂದರೆ ಪ್ರೈವಸಿ ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ಏಕಾಗ್ರತೆ ತುಂಬ ಚೆನ್ನಾಗಿರುತ್ತೆ, ಏನೂ ಒಂದು ಡಿಸ್ಟರ್ಬೆನ್ಸ್ ಇರಲ್ಲ. ಸೊ ಓದೋ ಅಭ್ಯಾಸ ಇರ್ತಕ್ಕಂಥವರು ಒಂದೆರಡು ಬುಕ್ ತೊಗೊಬಂದು ಆರಾಮಾಗಿ ಒಂದು ವಾರ ನಾನು ಒಳ್ಳೆ ರಿಲ್ಯಾಕ್ಸ್ ಆಗಬೇಕು ಅಂತಂದರೆ ಆ ನೇಚರ್ ಇರ್ತಕ್ಕಂಥವ್ರು ಬಂದರೆ ಒಳ್ಳೆಯದು.
ಹ್ಞೂ
ಆಮೇಲೆ ಏನೋ ಒಂದು ಕೆಲವು ಎಕ್ಸಾಮ್ಸ್ಗೆ ಓದುವಂಥವ್ರು ಸುಮಾರು ಜನ ಬರ್ತಾರೆ.
ಹ್ಞೂ.
ಇಲ್ಲಿ ಇದ್ಬಿಟ್ಟು ಒಂದು ವಾರ ಫುಲ್ ಪ್ಯಾಕೇಜ್ ತೊಗೊಳ್ತಾರೆ. ಒಂದು 5-10 ಜನ ಪ್ಲ್ಯಾನ್ ಮಾಡ್ಕೊಂಡು ಬಂದು ಆರಾಮಾಗಿ ಒಂದು ವಾರ ಇದು ಓದಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಮಾಡ್ತಾರೆ. ಅದಲ್ಲದೆ ಫ್ಯಾಮ್ಲಿ ಗೆಟ್ ಟುಗೆದರ್ಸ್ ಎಲ್ಲ ಒಟ್ಟಿಗೆ ಫ್ಯಾಮ್ಲಿ ಒಂದು 15 ಮೆಂಬರ್ಸು 20 ಮೆಂಬರ್ಸ್ ಎಲ್ಲ ಸೇರಿದ್ರೆ ಅವ್ರಿಗೊಂದು ಗೆಟ್ ಟುಗೆದರ್, ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ. ಆಮೇಲೆ ನಿಮಗೆಲ್ಲ ಇಂಡೋರ್ ಗೇಮ್ಸ್ ಎಲ್ಲ ಸಿಗುತ್ತೆ. ಜೊತೆಗೆ ಏನಂತಂದರೆ ಇಲ್ಲಿರೋ ಟೆಂಪಲ್ಗೆ ಹೋಗಿ ಬರ್ಬೋದು. ಏನೋ ಕೋಟಿಲಿಂಗ ಆಗಿರ್ಬೋದು, ಆಮೇಲೆ ಹಾವಣಿ ಆಗಿರ್ಬೋದು, ಆಮೇಲೆ ಮುಳಬಾಗಲ್ಲಿರ್ತಕ್ಕಂಥ ಆಂಜನೇಯ ಟೆಂಪಲ್ ಆಗಿರ್ಬೋದು, ಕೋಲಾರಮ್ಮ ಟೆಂಪಲ್ ಆಗಿರ್ಬೋದು. ಒನ್ ಡೇ ಟೆಂಪಲ್ ಎಲ್ಲ ಕಡೆ ಸುತ್ತಾಡಿಕೊಂಡು
ಇಲ್ಲಿ ಹತ್ರದಲ್ಲೇ ತೇರಳ್ಳಿ ದೇವಸ್ಥಾನನೂ ಇದೆಯಲ್ಲ ಸರ್?
ಹೌದು, ತೇರಳ್ಳಿ ದೇವಸ್ಥಾನ ತುಂಬ ಚೆನ್ನಾಗಿದೆ.
ತುಂಬ ಫೇಮಸ್. ಹಾಂ ಹಾಂ, ಹೌದು.
ಆಮೇಲೆ ಇಲ್ಲಿಂದ ಟ್ರೆಕ್ಕಿಂಗ್ ನೀವು ನಡ್ಕೊಂಡು ಟ್ರೆಕ್ಕಿಂಗ್ ಮೂಲಕ ನೀವು ಅಂತರ್ಗಂಗೆಗೆ ಹೋಗ್ಬೋದು.
ಹ್ಞೂ
ಅಂತರ್ಗಂಗೆ ಬಸವಣ್ಣ ಬಾಯಿಂದ ಕಂಟಿನ್ಯೂ ನೀರು ಬರ್ತಿರುವಂಥದ್ದು ಪ್ರತೀತಿ ಇಲ್ಲಿ ತುಂಬ ಚೆನ್ನಾಗಿ ಇರತಕ್ಕಂಥ ಜಾಗ.
ಹ್ಞೂ ಹ್ಞೂ ಹ್ಞೂ.
ಸೊ ಕೋಲಾರಲ್ಲಿ ಸುಮಾರು ಜಾಗಗಳನ್ನು ನೋಡೋದಿದೆ. ಹೊರಗಡೆಯವರು ಬಂದು ಇಲ್ಲಿ ಈ ಒಂದು ನಮ್ಮ ಕೋಲಾರನ ಸಂಸ್ಕೃತಿನ ಮತ್ತು ಇಲ್ಲಿನ ಕಲ್ಚರ್ನ ನೋಡುವಂಥವರು ಇಲ್ಲಿ ಬಂದು ಒನ್ ಡೇ ಸ್ಟೇ ಮಾಡಿ ಸುತ್ತಾಡಿಕೊಂಡು ನೈಟ್ ಇಲ್ಲಿ ಸ್ಟೇ ಮಾಡಲಿಕ್ಕೆಲ್ಲ ಅನುಕೂಲ ಆಗುತ್ತೆ. ಆಮೇಲೆ ಕೋಲಾರಲ್ಲಿ ಯಾವುದೋ ಒಂದು ಮದುವೆ ಇವೆಂಟಿಗೆ ಬಂದ್ವಿ, ರೂಮ್ಸ್ ಇಲ್ಲ, ಏನು ಮಾಡೋದು ಅಂತಂದರೂ ಸಹ ಆ ಥರದವ್ರಿಗೂ ಸಹ ಇಲ್ಲಿ ಒಂದು ಜಾಗನ ನೀವು ತೊಗೋಬೋದು. ಏನೇನಕ್ಕಾಗತ್ತೆ ಅಂತ ಹೇಳ್ತಿದ್ದಾರೆ, ನೀವು ಏನಿದೆ ಇಲ್ಲಿರೋ ವಾತಾವರಣಕ್ಕೆ ಸೂಟ್ ಆಗೋ ಥರ ನೀವೆಲ್ಲ ಪ್ಲ್ಯಾನ್ ಮಾಡ್ಕೋಬೋದು. ಎಲ್ಲರಿಗೂ ಇಲ್ಲಿ ಬರಲಿಕ್ಕೆ ನಮ್ಮ ಕಡೆಯಿಂದ ಹಾರ್ಟ್ಫುಲ್ಲಿ welcome sir.
ಈ ಒಂದು ಚಾರ್ಜಸ್ ಬಗ್ಗೆ ಸ್ವಲ್ಪ ಹೇಳೋದಾದರೆ.
ಸರ್, ಚಾರ್ಜಸ್ ಇದೆಲ್ಲ ಭಾಳ ಕ್ಲಿಯರ್ ಇರಬೇಕು. ನೋಡಿ, ಊಟಿ, ಕೊಡೈಕೆನಾಲು, ಮುನ್ನಾರು ಇವೆಲ್ಲ ಪ್ಲೇಸ್ಗಳನ್ನ ಸುಮಾರು ಜನ ಸುತ್ತಾಡಿರ್ತೀರ. ಇಬ್ಬನಿ ರೆಸಾರ್ಟ್ಸು, ಈ ಥರ ರೆಸಾರ್ಟ್ಸು ಸುಮಾರು ಕಡೆ ಇರ್ತೀರ. ಇಲ್ಲಿ ಸೌಂಡ್ ಕೇಳಿಸ್ಕೊಳ್ತಾ ಇದ್ರೆ ಒಳ್ಳೆ ಜಿಟಿ ಜಿಟಿ ಮಳೆ, ಈ ವಾತಾವರಣ ನಿಮಗೆ ಕೋಲಾರ ಮತ್ತು ಸುತ್ತಮುತ್ತ ಒಳ್ಳೆ ವೆದರ್ ಸಿಕ್ಕಿದೆ. ನಾವಿಲ್ಲಿ ಸ್ಟಾರ್ಟ್ ಮಾಡಿರೋ ಉದ್ದೇಶ ಏನಂತಂದರೆ, ಈ ಒಂದು ನಮ್ಮದು ಪ್ಯೂರ್ಲಿ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ಬಿಸ್ನೆಸ್, ಒಂದು ಫ್ಯೂಚರ್ ಲ್ಯಾಂಡ್ ಅಂತ ನಿಮ್ಗೆ ಗೊತ್ತಿದೆ.
ಹ್ಞೂ.
ಸೊ ಫ್ಯೂಚರ್ ಲ್ಯಾಂಡಲ್ಲಿ ಸೈಟ್ ತೊಗೊಂಡವ್ರಿಗೆ ಒಂದು ಬೆಸ್ಟ್ ಡಿಸ್ಕೌಂಟಲ್ಲಿ ನಾವು ಇಲ್ಲಿ ಒಂದು ಅಪಾರ್ಚುನಿಟಿ ಕೊಡಬೇಕು ಅಂದ್ಕೊಂಡ್ವಿ. ಈಗ ಹೆಚ್ಚಿನ ಜನ ಹೊರಗಡೆಯವರು ಬರ್ತಾರೆ, ಪ್ರಾಪರ್ಟಿ ತೊಗೊಳ್ಳಿಲ್ಲ, ಸೊ ಈ ಥರ ಒಂದು ಬೇಕು ಅಂತಾರೆ. ಇಲ್ಲಿ ಬಂದಂಥವ್ರು, ಫ್ರೆಂಡ್ಸ್ ಜೊತೆ ಬಂದಂಥವ್ರು, ಭಾಳ ಕಡಿಮೆ ಅಮೌಂಟನ್ನು ನಾವು ಫಿಕ್ಸ್ ಮಾಡಿದ್ದಾವೆ. ಊಟ ಬೇಕು ಅಂತಂದರೆ ನೀವೇ ಮಾಡ್ಕೊಬೋದು, ಕಿಚನ್ ಕೊಡ್ತೇವೆ, ಕಿಚನ್ನ ಯೂಸ್ ಮಾಡ್ಕೊಂಡು ನೀವೇ ಪ್ರಿಪೇರ್ ಮಾಡ್ಕೋಬೋದು. ಇಲ್ಲ ಇನ್ ಕೇಸ್ ಏನಾದರೂ ಫುಡ್ ಬೇಕು ಅಂತಂದರೆ ಫುಡ್ ಚಾರ್ಜಸ್ ಸಪ್ರೇಟಾಗಿ ಇದು ಮಾಡ್ತಾರೆ. ತುಂಬ ಕಡಿಮೆ ಅಮೌಂಟಲ್ಲಿ ನಿಮ್ಮ ಪ್ಯಾಕೇಜ್ನ ನಾವು ಮುಗಿಸ್ಕೊಡ್ತೇವೆ. ಯಾವುದೇ ಫುಡ್ನ ಅರೇಂಜ್ ಮಾಡಬೇಕಾದ್ರೆ ವೆಯ್ಟ್ ಇದ್ರ ಮೇಲೆ ಮೆಜರ್ಮೆಂಟ್ ಮಾಡ್ತೇವೆ, ಪ್ಲೇಟಲ್ಲಿ ಮತ್ತು ಸ್ಮಾಲ್ ಕ್ವಾಂಟಿಟಿ ಈ ಥರದ್ದೆಲ್ಲ ಇಲ್ಲ. ನಾವೇನೋ ಒಂದು ಸರ್ವಿಸ್ ಮಾಡೋ ಉದ್ದೇಶ ಇಟ್ಕೊಂಡಿದ್ದೇವೆ. ಯಾವುದೇ ಒಂದು ನಮ್ಮ ಬಿಸ್ನೆಸ್ಸಲ್ಲಿ ಹೆವಿ ಚಾರ್ಜಸ್ ಎಲ್ಲಿ ಇರೋದಿಲ್ಲ. ಫಸ್ಟ್ ನಮ್ಮ ಅಪಾಯಿಂಟ್ ಅಂದರೆ ಇಲ್ಲಿ ಖಾಲಿ ಇದೆಯಾ ಅನ್ನೋದನ್ನು ನೋಡ್ಕೊಳ್ಳಿ. ಒನ್ ಡೇ ಪ್ಲ್ಯಾನ್ ಬೇಕು ಅಂತಂದ್ರೂ ಸಿಗುತ್ತೆ, ಅಥವಾ ಒಂದು ವಾರದ ಪ್ಲಾನ್ ಬೇಕಂದ್ರೂ ನಿಮಗೆ ಸಿಗುತ್ತೆ. ಯಾವುದಾದ್ರೂ ನಿಮ್ಮ ಪ್ಲಾನ್ ಹೇಗಿದೆ, ನನಗೆ ಒನ್ ಡೇ ಪ್ಲಾನ್ ಇದೆ ಅಂತಂದರೆ ಒನ್ ಡೇ ಪ್ಲಾನ್ ಏನು ಮಾಡ್ಬೋದು ಅನ್ನೋದು ಕೊಡ್ತೇವೆ. ಸೊ ಒನ್ ಡೇನಲ್ಲಿ ಬೇರೆ ಟೆಂಪಲ್ಸ್ಗೆ ಹೋಗಿ ಬರಬೇಕು, ಇವುಗಳಿಗೆಲ್ಲ ವೆಹಿಕಲ್ಸ್ ಏನಾದರೂ ಬೇಕು, ಇಲ್ಲ ನಾನು ಹೇಗೆ ಬರೋದು ಏನು ಅಂದ್ಬಿಟ್ಟು ಪ್ರತಿ 1 ಅವರ್ಗೆ ಬಸ್ ಸ್ಟ್ಯಾಂಡಿಂದ, ಕೋಲಾರ ಬಸ್ ಸ್ಟ್ಯಾಂಡಿಂದ ನಮ್ಮ ಇದಕ್ಕೆ ಬಸ್ ಸಹನೂ ಇದೆ. ವಾಕಬಲ್ ಡಿಸ್ಟೆನ್ಸ್, ಬಸ್ಸಿಂದ ನಮಗೆ ಬರಲಿಕ್ಕೆ ವಾಕಬಲ್ ಡಿಸ್ಟೆನ್ಸಲ್ಲಿ ನಮ್ಮ ಹೋಮ್ ಸ್ಟೇ ಇದೆ. ನೋಡಲಿಕ್ಕೆ ತುಂಬ ಬ್ಯೂಟಿಫುಲ್ ಆಗಿರೋ ಜಾಗ. ಒನ್ಸ್ ಬನ್ನಿ. ಒಂದು ಫ್ಯಾಮ್ಲಿ ಬಂದರೆ, ಗಂಡ ಹೆಂಡತಿ ಇಬ್ಬರು ಮಕ್ಕಳು ಬಂದರೆ ಅವರಿಗೆ 2,500 ರೂಪಾಯಿ ನಿಮ್ಮ ಚಾರ್ಜಸ್, ಟೋಟಲ್ ಚಾರ್ಜಸ್ ಆಗುತ್ತೆ. ಸೊ ನಿಮ್ಮ ಜನನ ಎಷ್ಟು, ಇನ್ನೊಂದು 4 ಫ್ಯಾಮ್ಲಿ ಬಂತು, ಒಟ್ಟು ಒಂದು 20 ಜನ ಆದ್ರಿ, ಆ ಟೈಮಲ್ಲಿ ಪ್ಯಾಕೇಜಸ್ ಬೇರೆ ಬೇರೆ ಡಿವೈಡ್ ಆಗುತ್ತೆ. ಅದನ್ನು ನೀವು ತಿಳ್ಕೊಂಡೇ ಬನ್ನಿ. ಸೊ ಇದು ನನಗೆ ಗೊತ್ತಿರೋ ಹಾಗೆ ತುಂಬ ಕಡಿಮೆ ಅಮೌಂಟಲ್ಲಿ ನಾವು ಫಿಕ್ಸ್ ಮಾಡಿದ್ದೇವೆ.
ಸೊ ಇವಾಗ ಒಂದು ಫ್ಯಾಮಿಲಿ ಬಂದರೆ 2,500ದಿಂದ ಒಂದು ಪ್ಯಾಕೇಜ್ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ.
ಓಕೆ.
ಹೋಮ್ ಸ್ಟೇ ಎಲ್ಲ ನೋಡಿದ್ರ ಸ್ನೇಹಿತರೆ, ಇಷ್ಟ ಆಯ್ತಾ? ಮತ್ತ್ಯಾಕ್ ತಡ? ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಹೋಮ್ ಸ್ಟೇ ನಲ್ಲಿ ಬುಕಿಂಗ್ ಆಗಿ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕರೆ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.